ದೊಡ್ಡೇರಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪಮ್ಮ ಮಹಂತೇಶ್ ಅವರು ಸಹ ಈ ನಾಟಕಕ್ಕೆ ಕರಪತ್ರ ದಾನಿಗಳಾಗಿರ್ತಾರೆ. ಅವರಿಗೆ ಶಾಲು ಮತ್ತು ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇವೆ. ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಎಸ್ ತಿಪ್ಪೇಸ್ವಾಮಿ ಅವರು ಸಹ ಈ ನಾಟಕ ಸಂಘದ ಪರವಾಗಿ ಶಾಲು ಮತ್ತು ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇವೆ. ಗೌರಮ್ಮ ಜಯಣ್ಣ ಅವರು ಸಹ ಈ ನಾಟಕ ಸಂಘದ ಪರವಾಗಿ ಶಾಲು ಮತ್ತು ಪುಷ್ಪಮಾಲಿಕೆಯನ್ನು ಸ್ವಾಗತವನ್ನು ಬಯಸುತ್ತೇವೆ. ಟಿ ರಾಘವೇಂದ್ರ ಅವರು ಸಹ ಈ ನಾಟಕ ಸಂಘದ ಪರವಾಗಿ ಶಾಲು ಮತ್ತು ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇವೆ. ಸುವರ್ಣಮ್ಮ ರಾಜು ಅವರು ಸಹ ಈ ನಾಟಕ ಸಂಘದ ಪರವಾಗಿ ಶಾಲು ಮತ್ತು ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇವೆ. ತಾಲೂಕು ಉಪ್ಪಾರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸೇದಾಬಾವಿ ರಂಗಸ್ವಾಮಿ ಇವರು ಸಹ ವೇದಿಕೆಗೆ ಆಸೀನರಾಗಬೇಕು. ಸ್ಟೇಜ್ ಮ್ಯಾನೇಜರ್ಸ್ ಅವರು ಸಹ ವೇದಿಕೆಗೆ ಆಸೀನರಾಗಬೇಕು. ಸೇದಾಬಾವಿ ರಂಗಪ್ಪ, ತಾಲೂಕ್ ಪಂಚಾಯತಿ ಉಪಾರ ಅಧ್ಯಕ್ಷರು, ಅವರು ಸಹ ಉಪಾಧ್ಯಕ್ಷರು, ಸಾರಿ, ಅವರಿಗೆ ಶಾಲು ಮತ್ತು ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತವನ್ನು ಬಯಸ್ತೇವೆ. ಸ್ಟೇಜ್ ಮ್ಯಾನೇಜರ್ ಆಗಿರ್ತಕ್ಕಂಥ ಗುಂಗಟ್ಟಿ ಶ್ರೀನಿವಾಸ್ ಅವ್ರಿಗೂ ಸಹ ಶಾಲು ಮತ್ತು ಪುಷ್ಪಮಾಲಿಕೆಯನ್ನು ಸ್ವಾಗತವನ್ನು ಬಯಸ್ತೇವೆ.